ಪೋಷಕರೇ, ನಿಮ್ಮ ಈ ಅಭ್ಯಾಸಗಳನ್ನು ಮಕ್ಕಳು ಕಲಿಯುತ್ತಾರಂತೆ. ಅವರ ಮುಂದೆ ಹೀಗೆಲ್ಲ ಮಾಡುವ ಮುನ್ನ ಎಚ್ಚರವಿರಲಿ. ದೊಡ್ಡವರನ್ನು ನೋಡಿ ಮಕ್ಕಳು ಅದನ್ನೇ ಕಲಿಯುತ್ತಾರೆ ಎನ್ನುವ ಮಾತಿದೆ. ಇದು ನಿಜ ಕೂಡ. ಮಕ್ಕಳು ದೊಡ್ಡವರ ಅಭ್ಯಾಸಗಳನ್ನು ಬೇಗನೆ ಕಲಿಯುವರು. ಮಕ್ಕಳ ಪೋಷಕರಾಗುವುದು ಬಹಳ ವಿಚಿತ್ರವಾದ ವಿಷಯ. ಇದನ್ನು ಸರಿಯಾಗಿ ಹೇಗೆ ಮಾಡಬೇಕೆಂದು ಇಲ್ಲಿಯ ತನಕ ಯಾರಿಗೂ ತಿಳಿದಿದ್ದನ್ನು ನೀವು ಮಾಡಲು ಪ್ರಯತ್ನಿಸುತ್ತೀರಿ. ನಿಮಗೆ 3 ಮಕ್ಕಳು ಇದ್ದರೂ ಸಹ ನೀವು ಇನ್ನೂ ಕಲಿಯುತ್ತಲೇ ಇರುವಿರಿ. ಮೊದಲು 2 ಮಕ್ಕಳನ್ನು ಸರಿಯಾಗಿ ಬೆಳೆಸಿರಬಹುದು, ಆದರೆ ಮೂರನೇ ಮಕ್ಕಳು ನಿಮಗೆ ತೊಂದರೆ ಕೊಡಬಹುದು. ಸರಿಯಾದ ವಾತಾವರಣವನ್ನು ಸೃಷ್ಟಿಸುವುದು ಪೋಷಣೆಯ ಬಹುದೊಡ್ಡ ಭಾಗವಾಗಿದೆ. ನಿಮ್ಮೊಳಗೆ ಹಾಗೂ ನಿಮ್ಮ ಮನೆಯಲ್ಲಿ ಸಂತೋಷ, ಪ್ರೀತಿ, ಆರೈಕೆ ಮತ್ತು ಒಂದು ಶಿಸ್ತಿನ ವಾತಾವರಣವನ್ನು ನೀವು ಹುಟ್ಟುಹಾಕಲೇಬೇಕು. ನಿಮ್ಮ ಮಗುವಿಗೆ ನೀವು ಮಾಡಲಿಕ್ಕಾಗುವುದು ಒಂದೇ, ಪ್ರೀತಿ ಮತ್ತು ಬೆಂಬಲವನ್ನು ಕೊಡುವುದು ಮಾತ್ರ. ಅವರ ಬುದ್ಧಿವಂತಿಕೆಯ ಸಹಜವಾಗಿ ಅರಳಲು ಸಾಧ್ಯವಾಗುವಂತಹ ಪ್ರೀತಿಯ ವಾತಾವರಣವನ್ನು ಸೃಷ್ಟಿಸಿ ಮಕ್ಕಳು ಜೀವನವನ್ನು ನಿಷ್ಕಲಂಕವಾದ ದೃಷ್ಟಿಯಲ್ಲಿ ನೋಡುತ್ತಾರೆ. ನೀವು ಕೂಡ ಅವರೊಂದಿಗೆ ಕುಳಿತುಕೊಂಡು ಅವರುಗಳು ನೋಡುವ ಹಾಗೆ ಜೀವನವನ್ನು ಹೊಸದಾದ ರೀತಿಯಲ್ಲಿ ನೋಡಿ. ಬದುಕಿನಲ್ಲಿ ನೀವು ಮಾಡಿದ್ದನ್ನು ನಿಮ್ಮ ಮಗು ಮಾಡಬೇಕಿಲ್ಲ. ಯಾವುದನ್ನು ಯೋಚಿಸುವುದಕ್ಕೂ ಕೂಡ ನಿಮಗೆ ಧೈರ್ಯವಿರಲಿಲ್ಲವೋ ನಿಮ್ಮ ಮಗು ಅಂತಹದನ್ನಾದರೂ ಮಾಡಬೇಕು. ಆಗ ಮಾತ್ರ ಈ ಪ್ರಪಂಚವು ಪ್ರಗತಿಯನ್ನು ಹೊಂದುತ್ತದೆ, ಏನಾದರೂ ಸಾಧ್ಯವಾಗುತ್ತದೆ. ಮುಂದಿನ ಪೀಳಿಗೆಯ ಮಾನವತೆಯು ನಮಗಿಂತ ಕನಿಷ್ಠ ಪಕ್ಷ ಒಂದು ಹೆಜ್ಜೆ ಮುಂದಿದೆ ಎಂದು ಖಚಿತಪಡಿಸುವುದು ಮಾನವ ಕುಲವು ಪೂರೈಸಬೇಕಾದ ಮೂಲಭೂತ ಜವಾಬ್ದಾರಿಯಾಗಿದೆ. ಮುಂದಿನ ಪೀಳಿಗೆಯು ಸ್ವಲ್ಪ ಹೆಚ್ಚಿನ ಸಂತೋಷ, ಕಡಿಮೆ ಭಯ, ಕಡಿಮೆ ಪೂರ್ವಾಗ್ರಹ, ಕಡಿಮೆ ಗೋಜಲು, ಕಡಿಮೆ ದ್ವೇಷ, ಕಡಿಮೆ ದುಃಖದಿಂದ ಬದುಕುವುದು ಬಹಳ ಮುಖ್ಯ. ಇದು ನಮ್ಮ ಗುರಿಯಾಗಿರಬೇಕು. ಒಬ್ಬ ಕಿಡಿಗೇಡಿಯನ್ನು ಮುಂದಿನ ತಲೆಮಾರಿಗೆ ಬಿಟ್ಟು ಹೋಗದೇ ಇರುವುದೇ ನಿಮ್ಮ ಬಹುದೊಡ್ಡ ಕೊಡುಗೆಯಾಗಿರಬೇಕು. ನೀವು ನಿಮಗಿಂತ ಸ್ವಲ್ಪ ಮಟ್ಟಿಗಾದರೂ ಉತ್ತಮವಾದ ವ್ಯಕ್ತಿಯನ್ನು ಕೊಡಬೇಕು. ಕೆಲವು ಪೋಷಕರು ತಮ್ಮ ಮಕ್ಕಳನ್ನು ಅತ್ಯಂತ ಶಕ್ತಿವಂತರು, ಬುದ್ಧಿವಂತರನ್ನಾಗಿ ಮಾಡುವ ಹಂಬಲ ಮತ್ತು ಮಹತ್ವಾಕಾಂಕ್ಷೆಯಿಂದ ಅನಗತ್ಯವಾಗಿ ತಮ್ಮ ಮಕ್ಕಳನ್ನು ಹೆಚ್ಚು ಕಷ್ಟಕ್ಕೆ ಗುರಿಪಡಿಸಿದ್ದಾರೆ. ತಮ್ಮಿಂದ ಆಗದಿದ್ದದ್ದನ್ನು ತಮ್ಮ ಮಕ್ಕಳಾದರೂ ಮಾಡಲಿ ಎಂದು ಬಯಸುತ್ತಾರೆ. ಮಕ್ಕಳ ಮೂಲಕ ತಮ್ಮ ಮಹತ್ವಾಕಾಂಕ್ಷೆಗಳನ್ನು ಪೂರೈಸಲು ಪ್ರಯತ್ನಿಸುತ್ತಾ ಕೆಲವು ಪೋಷಕರು ತಮ್ಮ ಮಕ್ಕಳ ಜೊತೆ ಬಹಳ ಕ್ರೂರವಾಗಿ ವರ್ತಿಸುತ್ತಾರೆ.
ಇನ್ನು ಕೆಲವು ಪೋಷಕರು ತಾವು ತಮ್ಮ ಮಕ್ಕಳನ್ನು ತುಂಬ ಪ್ರೀತಿಸುತ್ತೀನಿ ಎಂದು ನಂಬಿ ಅತಿಯಾಗಿ ಮುದ್ದು ಮಾಡಿ ಅವರನ್ನು ಬಲಹೀನ ಹಾಗೂ ನಿಷ್ಪ್ರಯೋಜಕರನ್ನಾಗಿಸುತ್ತಿದ್ದಾರೆ. ಒಂದು ಮಗುವು ಜನಿಸಿದ ತಕ್ಷಣ ಸುತ್ತಲಿರುವ ಬಹಳ ಮಂದಿ ವಯಸ್ಕರು ಅವರ ಮಗುವಿನ ಶಿಕ್ಷಕರಾಗಲು ಸಮಯವೆಂದು ಭಾವಿಸುತ್ತಾರೆ. ನಿಮ್ಮ ಮನೆಗೆ ಮಗುವು ಬಂದಾಗ ಅದು ಕಲಿಸುವ ಸಮಯವಲ್ಲ, ಕಲಿಯುವ ಸಮಯ. ನಿಮ್ಮ ಮಗುವನ್ನು ನೋಡಿ ಹಾಗೂ ನಿಮ್ಮನ್ನು ನೀವೇ ನೋಡಿಕೊಳ್ಳಿ. ನಿಮಗಿಂತ ನಿಮ್ಮ ಮಗುವು ಹೆಚ್ಚು ಖುಷಿಯಾಗಿರುತ್ತದೆ ಅಲ್ಲವೇ? ಆದ್ದರಿಂದ ಜೀವನದ ಬಗ್ಗೆ ನೀವು ಅವರಿಂದ ಕಲಿಯುವ ಸಮಯವದು, ಅವರಿಗೆ ಕಲಿಸುವ ಸಮಯವಲ್ಲ. ನಿಮ್ಮ ಮಗುವಿಗೆ ನೀವು ಕಲಿಸಬಹುದಾದ ಒಂದೇ ಒಂದು ವಿಷಯವೇನೆಂದರೆ, ಸ್ವಲ್ಪ ಮಟ್ಟಿಗೆ ನೀವು ಇದನ್ನು ಕಲಿಸಲೇಬೇಕು, ಹೇಗೆ ಬದುಕುಳಿಯುವುದು ಎಂದು. ಆದರೆ ಜೀವನದ ವಿಷಯಕ್ಕೆ ಬಂದಾಗ ಮಗು ತನ್ನ ಅನುಭವಗಳಿಂದ ಜೀವನದ ಬಗ್ಗೆ ಹೆಚ್ಚು ತಿಳಿದುಕೊಂಡಿರುತ್ತದೆ. ಅದುವೇ ಜೀವನ, ಅದು ಅವರಿಗೆ ಗೊತ್ತು. ನಿಮ್ಮೊಂದಿಗೆ ಸಹ ನಿಮ್ಮ ಮನಸ್ಸಿನ ಮೇಲೆ ನೀವೇ ಹೇರಿಕೊಂಡು ಪ್ರಭಾವವನ್ನು ದೂರ ಮಾಡಿಕೊಂಡರೆ ನಿಮ್ಮ ಪ್ರಾಣಶಕ್ತಿಗೆ ಹೇಗೆ ಬದುಕಬೇಕೆಂದು ತಿಳಿದಿದೆ. ನಿಮ್ಮ ಮನಸ್ಸಿಗೆ ಮಾತ್ರ ಹೇಗಿರಬೇಕೆಂದು ತಿಳಿದಿಲ್ಲ. ವಯಸ್ಕರು ಎಲ್ಲ ವಿಧದ ಬಾಧೆಗಳನ್ನು ಸೃಷ್ಟಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಮಕ್ಕಳು ಆ ಪರಿಸ್ಥಿತಿಗೆ ಇನ್ನೂ ತಲುಪಿಲ್ಲ. ಆದ್ದರಿಂದ ಇದು ಕಲಿಸಲು ಅಲ್ಲ, ಕಲಿಯುವ ಸಮಯ. ಪೋಷಕರು ನಿಜವಾಗಿಯೂ ತಮ್ಮ ಮಕ್ಕಳ ಬಗ್ಗೆ ಕಾಳಜಿ ಹೊಂದಿದ್ದರೆ ಆ ಮಗುವಿಗೆ ಎಂದಿಗೂ ಪೋಷಕರ ಅಗತ್ಯವೇ ಇರದ ರೀತಿಯಲ್ಲಿ ಬೆಳೆಸಬೇಕು. ಪ್ರೀತಿಸುವ ಪ್ರಕ್ರಿಯೆಯು ಯಾವಾಗಲೂ ಸ್ವತಂತ್ರಗೊಳಿಸುವ ಪ್ರಕ್ರಿಯೆಯಾಗಿರಬೇಕೇ ವಿನಃ ಬಲೆಯಲ್ಲಿ ಸಿಕ್ಕಿಸಿ ಹಾಕುವ ಪ್ರಕ್ರಿಯೆಯಾಗಬಾರದು. ಹಾಗಾಗಿ ಮಗು ಹುಟ್ಟಿದಾಗ ಆ ಮಗುವಿಗೆ ತನ್ನ ಸುತ್ತಮುತ್ತಲು ನೋಡಲು, ಪ್ರಕೃತಿಯ ಜೊತೆ ಕಾಲ ಕಳೆಯಲು, ತನ್ನೊಂದಿಗೆ ತಾನು ಕಾಲ ಕಳೆಯಲು ಅವಕಾಶ ಕೊಡಿ. ಮಗು ಬೆಳೆಯಲು ಪ್ರೀತಿ ಮತ್ತು ಬೆಂಬಲದ ವಾತಾವರಣ ಸೃಷ್ಟಿಸಿ. ನಿಮ್ಮ ನೈತಿಕ ಮೌಲ್ಯಗಳು, ವಿಚಾರಗಳು ಹಾಗೂ ಧರ್ಮವನ್ನು ಅವರ ಮೇಲೆ ಹೇರಲು ಪ್ರಯತ್ನಿಸಬೇಡಿ. ಅವರನ್ನು ಹಾಗೆ ಬೆಳೆಯಲು ಅವಕಾಶ ಮಾಡಿಕೊಡಿ. ಅವರ ಬುದ್ಧಿವಂತಿಕೆ ಬೆಳೆಯಲು ಅವಕಾಶ ಮಾಡಿಕೊಡಿ. ನಿಮ್ಮ ಕುಟುಂಬ, ನಿಮ್ಮ ಸಂಪತ್ತು ಅಥವಾ ಬೇರೆ ಇನ್ಯಾವುದರ ಜೊತೆಯೂ ತನ್ನನ್ನು ತಾನು ಗುರುತಿಸಿಕೊಳ್ಳದೆ ತನ್ನ ಜೀವನವನ್ನು ತನ್ನದೇ ಧಾಟಿಯಲ್ಲಿ ಕೇವಲ ಒಂದು ವ್ಯಕ್ತಿಯಂತೆ ನೋಡಲು ಅವರಿಗೆ ಸಹಾಯ ಮಾಡಿ. ಕೇವಲ ಮಾನವನಂತೆ ಜೀವನವನ್ನು ನೋಡಲು ಅವರಿಗೆ ಸಹಾಯ ಮಾಡುವುದು ಅವರ ಯೋಗಕ್ಷೇಮ ಮತ್ತು ಪ್ರಪಂಚದ ಯೋಗಕ್ಷೇಮಕ್ಕೆ ಅತ್ಯಗತ್ಯ. ನಿಮ್ಮ ಮಗುವನ್ನು ಚೆನ್ನಾಗಿ ಬೆಳೆಸಲು ಬಯಸಿದರೆ ಮೊದಲನೆಯದಾಗಿ ನೀವು ಸಂತೋಷವಾಗಿರಬೇಕು. ಆದರೆ ನಿಮಗೆ ಸಂತೋಷವಾಗಿರುವುದು ಹೇಗೆ ಎಂಬುದೇ ತಿಳಿದಿಲ್ಲ.
ನಿಮ್ಮ ಮಗುವಿಗೆ ಪ್ರತಿದಿನ ನಿಮ್ಮ ಮನೆಯಲ್ಲಿ ಉದ್ವೇಗ, ಕೋಪ, ಭಯ, ಆತಂಕ ಮತ್ತು ಅಸೂಯೆಗಳು ತೋರುವ ವಿಷಯಗಳಾದರೆ ಆ ಮಗುವಿಗೆ ಏನಾಗಬಹುದು? ಮಕ್ಕಳು ನಿಸ್ಸಂಶಯವಾಗಿ ಇವುಗಳನ್ನೇ ಕಲಿಯುತ್ತಾರೆ ಅಲ್ಲವೇ? ನಿಮ್ಮ ಮಗುವನ್ನು ಚೆನ್ನಾಗಿ ಬೆಳೆಸುವ ಉದ್ದೇಶವನ್ನು ನೀವು ನಿಜವಾಗಿ ಹೊಂದಿದ್ದಲ್ಲಿ ನೀವು ಪ್ರೀತಿ, ಸಂತೋಷ ಹಾಗೂ ಶಾಂತಿಯಿಂದ ಇರುವಂತೆ ನಿಮ್ಮನ್ನು ನೀವು ಬದಲಾಯಿಸಿಕೊಳ್ಳಬೇಕು. ನಿಮ್ಮನ್ನು ನೀವು ಪರಿವರ್ತಿಸಿಕೊಳ್ಳಲು ಸಮರ್ಥರಾಗಿದ್ದರೆ ನೀವು ಮಗುವನ್ನು ಬೆಳೆಸುವ ಪ್ರಶ್ನೆಯಲ್ಲಿದೆ. ನಾವು ನಿಜವಾಗಿಯೂ ನಮ್ಮ ಮಕ್ಕಳನ್ನು ಚೆನ್ನಾಗಿ ಬೆಳೆಸಲು ಬಯಸಿದರೆ ಮೊದಲನೆಯದಾಗಿ ನಾವು ನಮ್ಮನ್ನು ಬದಲಾಯಿಸಿಕೊಳ್ಳುವ ಸಾಧ್ಯವಿದೆ ಎಂದು ಯೋಚನೆ ಮಾಡಬೇಕು. ಆವಾಗ ಮಾತ್ರ ಎಲ್ಲವೂ ಸರಿಯಾಗುವುದು.